Hi friends, welcome back to my channel. ನಾನು ಶೋಭಾ. ನಾನು ಇವತ್ತು ಬೆಳಿಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್, ಏಳು ಗಂಟೆ ಹಂಗೇನೆ. ಸೊ ಅಂಗಡಿಯಲ್ಲಿ ಸ್ವಲ್ಪ ಕೆಲಸ ಇದೆ, ಸೊ ಅದನ್ನೆಲ್ಲ ಮಾಡ್ಕೊಳ್ಳೋಣ, ಹಾಗೆ ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂಥೇಳಿ ಸೊ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಕೋಲ್ಡ್ ಆಗಿದೆ, ಅದರಿಂದ ಸ್ವಲ್ಪ ವಾಯ್ಸ್ ಆ ಥರ ಬರ್ತಾ ಇರುತ್ತೆ ಫ್ರೆಂಡ್ಸ್. ಏನೋ ಗೊತ್ತಿಲ್ಲ, ತುಂಬಾ ಎಲ್ಲರಿಗೂ ಕೋಲ್ಡು, ಕೆಮ್ಮು, ಸೊ ಆ ಥರ ಎಲ್ಲ ಸ್ಟಾರ್ಟ್ ಆಗಿದೆ ಇವಾಗ, ಚಳಿಗಾಲ ಅಲ್ವಾ, ಸೊ ಅದಕ್ಕೋಸ್ಕರ. ಸೊ ಬನ್ನಿ ಫ್ರೆಂಡ್ಸ್, ಇವತ್ತು ಮಾರ್ನಿಂಗ್ ಟು ಈವ್ನಿಂಗ್ ರೂಟೀನ್, ನನ್ನ ಮಂಗಳವಾರದ ರೂಟೀನ್ ಶೇರ್ ಮಾಡ್ಕೋತೀನಿ. ಸೊ ಇವತ್ತು ಸೊ ವಾಶ್ ವಾಶ್ರೂಮ್ ಮತ್ತು ಸಿಂಕ್ ಏನಿದೆ, ಪಾತ್ರೆಗಳು ವಾಶ್ ಮಾಡ್ತೀವಿ, ಅದನ್ನೆಲ್ಲನ ನಾವು ಯಾವ ರೀತಿ ಕೆಮಿಕಲ್ ಯೂಸ್ ಮಾಡಿ, ಅಂದರೆ ಕೆಮಿಕಲ್ ಅಂದರೆ ನಾವು ಕಂಪ್ನಿ ಐಟಮ್ಸ್ನ ಯೂಸ್ ಮಾಡಿ ಸೊ ಯಾವ ರೀತಿ ಕ್ಲೀನ್ನ ಮಾಡ್ಕೋಬೋದು, ಎಷ್ಟೊತ್ತು ನಾವು ಬಿಡ್ ಹಾಕಿಬಿಟ್ಟು ವಾಶ್ ಮಾಡೋದು, ವಾಶ್ರೂಮು ಎಷ್ಟು ನೀಟ್ ಕ್ಲೀನ್ ಆಗುತ್ತೆ ಅಂತ ಹೇಳಿ ಸೊ ಈ ಬ್ಲಾಗಲ್ಲಿ ಶೇರ್ ಮಾಡ್ತೀನಿ. ಮತ್ತು ಈ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲಿ ಆಲ್ ಆನ್ ಆಪ್ಷನ್ ಐತೆ, ಅದನ್ನು ಕ್ಲಿಕ್ ಮಾಡಿ ಫ್ರೆಂಡ್ಸ್. ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ, ಓಕೆನಾ? ಸೊ ಬನ್ನಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಇವಾಗ ನಾನು ಅಂಗಡಿಗೆ ಬಂದು ಸ್ವಲ್ಪ ಐಟಮ್ಗಳನ್ನ ಜೋಡಿಸ್ಕೋತಾ ಇದ್ದೀನಿ, ಯಾಕಂದರೆ ಖಾಲಿಯಾಗಿರುವಂಥ ಐಟಮ್ಸ್ಗಳನ್ನ ಜೋಡಿಸ್ಕೋಬೇಕಾಗತ್ತೆ. ಸ್ವಲ್ಪ ಬಿಸ್ಕೆಟ್ಗಳು ಮಾತ್ರ ಖಾಲಿಯಾಗಿದೆ, ಬೇರೆ ಏನಿಲ್ಲ, ಎಲ್ಲ ಐಟಮ್ಸು ಇದೆ, ಫುಲ್ಲಾಗಿದೆ. ಮತ್ತು ಗುರುವಾರ ಕೂಡ ನಮಗೆ ಲೀವ್ ಇರುತ್ತೆ ಇದೇ ಮಂತು, ಸೊ ನಾಳೆ ಒಂದು ದಿವಸ ಇರುತ್ತೆ. ಸೊ ಬನ್ನಿ ಆ ಬೋರ್ಡ್ ಕೂಡ ತೋರಿಸ್ತೀನಿ ನಾನು ನಿಮಗೆ. ಸೊ ಯಾವ ರೀತಿ ನಮಗೆ ಮಂತ್ಲಿ ಒನ್ ಟೈಮ್ ಆ ಥರ ಬೋರ್ಡು ಫಿಫ್ಟಿ ರುಪೀಸ್ ಕೊಟ್ಟು ತೊಗೋಬೇಕಿಲ್ಲಿ. ಆ ಬೋರ್ಡ್ ತೊಗೊಂಡ್ರೆ ಎಲ್ಲರೂ ಫುಲ್ ಮಾರ್ಕೆಟ್ ಎಲ್ಲನೂ ಕ್ಲೋಸ್ ಇರುತ್ತೆ. ಸೊ ಬನ್ನಿ ಫ್ರೆಂಡ್ಸ್, ಆ ಬೋರ್ಡ್ ಯಾವ ಥರ ಇರುತ್ತೆ ಅಂತ ಹೇಳಿ ಸೊ ನಾನು ತೋರಿಸ್ತೀನಿ. ಅಂಗಡಿ ಹಿಂಗೆ ಬಾ ಅಂದರೆ ಮುಂದ್ಗಡೆ ನಾನು ಅದನ್ನು ಅಂಟಿಸಿರ್ತೀನಿ, ಯಾಕಂದರೆ ಜನಕ್ಕೆ ಗೊತ್ತಾಗಬೇಕು ಗುರುವಾರ ಯಾರು ಬರಬಾರ್ದು ಅನ್ನೋದಕ್ಕೋಸ್ಕರ ನಾನು ಒಂದು ಗ್ಲಾಸ್ ಮೇಲೆ ಅಂಟಿಸಿದ್ದೀನಿ. ಸೊ ಬನ್ನಿ ಅದನ್ನು ನೋಡೋಣ. ನೋಡಿದ್ರಲ್ವಾ ಯಾವ ರೀತಿ ನಮಗೆ ಆ ಥರ ಬೋರ್ಡ್ ಕೊಟ್ರೇ ಸೊ ತಿಂಗ್ಳಿಗೆ ಒಂದ್ಸರಿ ಎಲ್ಲರೂ ಕಮ್ಯುನಿಟಿ ಏನಿರ್ತಾರೋ ಸೊ ಎಲ್ಲರೂ ಬಂದ್ ಮಾಡಬೇಕು. ಸೊ ಒಂದು ದಿವಸ ಮಾತ್ರ. ಸೊ ಈ ರೀತಿ ಮಾಡಿರೋದು ಕೂಡ ಒಳ್ಳೆಯದೇ ಅನ್ಕೋತೀನಿ, ಯಾಕೆ ಅಂದರೆ ತಿಂಗ್ಳಿಗೆ ಒಂದು ದಿವಸ ಆದರೂ ಲೀವ್ ಸಿಗುತ್ತೆ, ಆರಾಮ್ಸೆ ಮನೆಯಲ್ಲಿ ಇರ್ಬೋದು. ಸೊ ಏನಾದರೂ ಕೆಲಸಗಳಿದ್ರೆ ಮಾಡ್ಕೋಬೋದು. ಸೊ ಒಳ್ಳೇದು ಮಾಡಿದ್ದಾರೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು. ಸೊ ಬನ್ನಿ ಇವಾಗ ಅಂಗಡಿ ಕೆಲಸಗಳು ಏನೇನಿದೆ ಅಂಥೇಳಿ ಸೊ ಕೆಲಸನ ಮುಗಿಸ್ಕೋತೀನಿ. ಸೊ ಇನ್ನು ಇಷ್ಟೆಲ್ಲ ಬಾಕ್ಸ್ ಇದೆ, ಎಲ್ಲನೂ ಜೋಡಿಸ್ಬೇಕು ನಾನು ಇವಾಗ. ಇದೆಲ್ಲ ಪೂರ್ತಿ ಜೋಡಿಸಿ ನೀಟಾಗಿ ಕಸ ಎಲ್ಲ ಗುಡಿಸ್ತೀನಿ. ಮತ್ತು ಇವಾಗ ಇವಾಗ ಸ್ವಲ್ಪ ವೀಡಿಯೋಗಳನ್ನ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ ನಾನು. ಸೊ ಅಂಗಡಿಗೆ ಬಂದೆಲ್ಲ ಕೆಲಸ ಮುಗಿಸಿ ಆಮೇಲೆ ಅಪ್ಲೋಡ್ ಮಾಡ್ತೀನಿ. ಹೌದು, ಸ್ಕೂಲ್ಗೆ ಹೋಗಿ ಏನು ಹೇಳ್ಕೊಟ್ರು ಇವತ್ತು?
Johnny, Johnny, yes, Papa was
ಬೇರೆ ಲೈನ್
line.
Line ಹೇಳ್ಕೊಟ್ರಾ? Homework ಕೊಟ್ಟಿದ್ದಾರಾ?
Standing line.
Standing line.
Hmm.
ಹಾಂ,
Hmm.
और कौन है अंजलि?
ಆಯ್ತು. ಸೊ ಬನ್ನಿ ಫ್ರೆಂಡ್ಸ್, ಏಳು ಗಂಟೆ ಆಯಿತು. ಇವಾಗ ಅಂಗಡಿ ಕ್ಲೋಸ್ ಮಾಡಿ ಮನೆಗೆ ಹೋಗ್ತಾ ಇದ್ದೀವಿ. ಹಾಗೆ ಇವತ್ತು ಸಂತೆ ಇರೋದ್ರಿಂದ ಸಂತೆಗೆ ಹೋಗಿ ಮತ್ತು ಚಿಕ್ಕ ಚಿಕ್ಕ ಮೀನು, ಡ್ರೈ ಮೀನು ಸಿಗುತ್ತಲ್ಲ, ಸೊ ಅದನ್ನು ತಗೊಂಡು, ಮತ್ತು ಶುಂಠಿ ಖಾಲಿಯಾಗಿತ್ತು, ಶುಂಠಿ ತಗೊಂಡು ಸೊ ಮನೆಗೆ ಹೋಗೋಣ. ಸೊ ಬನ್ನಿ ಹೋಗ್ತಾ ಇವಾಗ ಸಂತೆ ಒಳಗಡೆಯಿಂದ ಹೋಗ್ತೀನಿ. ಇವತ್ತು ಸ್ವಲ್ಪ ಲೇಟ್ ಆಗುತ್ತೆ ಹೋಗೋದು ಮನೆಗೆ. ಸೊ ನೋಡಿ ಎಲ್ಲ ಕ್ಲೋಸಿಂಗ್ ಆಯಿತು. ಸೊ ಬಂದು ಸೊ ಬನ್ನಿ ಇವಾಗ ಸಂತೆಗೆ ಹೋಗ್ಬಿಟ್ಟು ಡ್ರೈ ಮೀನು ತಗೊಂಡು ಮನೆಗೆ ಹೋಗೋಣ. ಮನೆಗೆ ಹೋದ್ಮೇಲೆ ಲಾಗ್ಸ್ನ ಕಂಟಿನ್ಯೂ ಮಾಡೋಣ. ಓಕೆ, ಅಂಗಡಿ ಕ್ಲೋಸ್ ಮಾಡಿಬಿಟ್ಟು ಇವಾಗ ಮನೆಗೆ ಹೊರಡ್ತಾ ಇದ್ದೀವಿ. ಸೊ ಅಂಜಲಿ ಕಾಲೇಜ್ಗೆ ಹೋಗೋದಕ್ಕೆ ಶೂ ಬೇಕು, ಎಲ್ಲರೂ ಶೂ ಹಾಕ್ಕೊಂಡು ಬರ್ತಾರೆ ಅಂತ ಹೇಳಿದ್ಲು. ಹಾಗೆ ಅಲ್ಲೇ ಚೆನ್ನಾಗಿರುತ್ತೆ, ಇಲ್ಲೇ ಇಸ್ಕೊಂಬ ಕಡಿಮೆ ಅಂತ ಹೇಳಿದ್ದಕ್ಕೆ ಅಲ್ಲೇ ಇಸ್ಕೊಂಡ್ವಿ. ಸೊ ತಗೊಂಡ್ವಿ. ಮುನ್ನೂರ ಐವತ್ತು ಹೇಳಿದ್ರು, ಸೊ ಇನ್ನೂರೈವತ್ತು ಮಾಡಿಕೊಂಡು ತೊಗೊಬಂದ್ವಿ. ಅದೇ ಶೂ ಅಂಗಡಿಯಲ್ಲಿ ತೊಗೊಂಡ್ರೆ ಸೊ ಐನೂರು ಏಳ್ನೂರು ರೂಪಾಯಿ ಅಂತ ಹೇಳಿದ್ಲು. ಮತ್ತು ಸಿಂಪಲಾಗಿ ಯೂಸ್ ಮಾಡೋಕ್ಕಿದೆ ಇರಲಿ ಅಂತೇಳಿ. ಸೊ ಅಲ್ಲೇ ಮೇಲೆ ಸ್ಕೈ ವಾಕ್ ಏನಿದೆ, ಸೊ ನಾವು ಅಂಗಡಿಯಿಂದ ಹೋಗುವಾಗ ಸೊ ಮೇಲೆಯಿಂದ ಹೋಗಬೇಕು. ಕೆಳಗಡೆ ದೇವಸ್ಥಾನ ಕೂಡ ಇದೆ. ಸೊ ಸುಮಾರು ಪೂಜೆ ನಡೀತಾ ಇತ್ತು, ತುಂಬ ಜನ ಸೇರಿದರು. ಏನೋ ವಿಶೇಷ ಪೂಜೆ ಅನಿಸುತ್ತೆ. ಮತ್ತು ಹಾಗೆ ನಾನು ಸ್ವಲ್ಪ ರೆಕಾರ್ಡ್ ಮಾಡ್ಕೊಂಬಂದೆ. ಎಲ್ಲ ಮಂಗಳವಾರ ಇರೋದ್ರಿಂದ ಎಲ್ಲ ಸಂತೆಯಲ್ಲಿ ಫುಲ್ಲು ತರಕಾರಿ ಸಿಕ್ಕಾಪಟ್ಟೆ ರೇಟಾಗಿದೆ ಫ್ರೆಂಡ್ಸ್, ಹೇಳೋಕ್ಕಾಗಲ್ಲ ಅಷ್ಟು ರೇಟಾಗಿದೆ. ನಾನು ತೊಂಡೆಕಾಯಿ ತಗೊಂಡೆ. ಸೊ ಮನೆಗೆ ಹೋದ್ಮೇಲೆ ತೋರಿಸ್ತೀನಿ ಏನೇನು ತಗೊಂಡೆ ಅಂಥೇಳಿ. ಸೊ ಡ್ರೈ ಮೀನುಗಳು ಬೇಕಿತ್ತು, ಮಂಗಳವಾರ ಚೆನ್ನಾಗಿರೋ ಮೀನುಗಳು ಸಿಗ್ತವೆ ಅಂಥೇಳಿ ಸೊ ತಗೊಂಡು ಬಂದ್ವಿ. ನಾನು ಅಂಜಲಿ ಇಬ್ಬರು ಹೋಗಿ ತಗೊಂಡು ಬಂದ್ವಿ. ಸೊ ಯಾವತ್ತೂ ಹೋಗಲ್ಲ ಒಳಗಡೆ, ಸಂತೆ ಒಳಗಡೆ ಕಡಿಮೆ. ಸೊ ಈ ಥರ ಮೀನು ಬೇಕಿತ್ತು ಅಂಥೇಳಿ ಹೋಗಿ ತಗೊಂಡ್ಬಂದ್ವಿ. ಇವಾಗ ಚಳಿಗಾಲದಲ್ಲಿ ರಸ ಅನ್ನ ಮಾಡ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಡ್ರೈ ಮೀನು ಏನಿರುತ್ತೆ, ಸೊ ಆ ಮೀನು ತಗೊಂಡ್ಬಂದು ಸೊ ಮನೆಗೆ ಹೋದ್ಮೇಲೆ ನಾನು ಏನೇನು ತೊಗೊಂಡು ಹೋದೆ ಸೊ ಅದೆಲ್ಲನೂ ತೋರಿಸ್ತೀನಿ. ಸೊ ಹಾಗೆ ಫ್ರೆಂಡ್ಸ್ ಅಂಗಡಿಯಲ್ಲಿದ್ದು ತುಂಬಾ ಅಂಗಡಿಯಿಂದ ಮನೆಗೆ ಹೋದ್ಮೇಲೆ ಸೊ ಬನ್ನಿ ಏನೇನು ತೊಗೊಂಡ್ಬಂದೆ ತೋರಿಸ್ತೀನಿ.
ಸಂತೆಗೆ ಹೋಗ್ಬಿಟ್ಟು ಬಂದು ಸೊ ನೋಡಿ ಚೇತು ಹಾಲು ತೊಗೊಬಂದಿದ್ದಾನೆ. ಸೊ ಹೂವು ನಾನು ತೊಗೊಂಬಂದೆ ಇವಾಗ. ಸೊ ಒಂದು ಮೊಳ ಬಂದು ಮೂವತ್ತು ಐವತ್ತು ರೂಪಾಯಿ. ಬಾಬಾ ಎಷ್ಟು ರೇಟಾಗಿದೆ. ಸೊ ಫ್ರೆಶ್ ಆಗಿದೆ ಮಲ್ಲಿಗೆ ಹೂವು. ಮತ್ತು ತೊಂಡೆಕಾಯಿ ತೊಗೊಂಡೆ ನಾನು. So half K G thirty rupees. ಶುಂಠಿ ಮಾತ್ರ ಇನ್ನೂರ ಐವತ್ತು ರೂಪಾಯಿ ಆಗಿದೆ ಕೆ ಜಿ. ಸೊ ಇದು ಎರಡು ಪೀಸ್ ಬಂದು ಐವತ್ತು ರೂಪಾಯಿ ಡ್ರೈ ಮೀನಿದು. ಸೊ ರಸ ಅನ್ನ ಮಾಡಿದಾಗ ಸೊ ಅರ್ಧ ಇಷ್ಟು ಕಟ್ ಮಾಡಿ ತವಾ ಮೇಲೆ ಹುರಿದ್ಬಿಟ್ಟು ತಿನ್ನೋಕೆ ತುಂಬ ಟೇಸ್ಟಿ ಇರುತ್ತೆ. ಮತ್ತು ಇದು ಚಿಕ್ಕ ಮೀನು ಇದಕ್ಕೆ ಸೊ ಇದನ್ನು ಕ್ಲೀನಾಗಿ ಕ್ಲೀನ್ ಮಾಡಿ ಸೊ ಆಮೇಲೆ ಇದರ ಗೊಜ್ಜು ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಸೊ ಇದರ ರೆಸಿಪಿ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ಕೋತೀನಿ. ಸೊ ನೋಡ್ಬೋದು ಫ್ರೆಂಡ್ಸ್, ಇದೆಲ್ಲ five five rupees stickers. So ಕಡಿಮೆ ಬಜೆಟಲ್ಲಿ ಜಾಸ್ತಿ ಐಟಮ್ ತರೋದು.
ಐಟಮ್ ತಂದರು.
ಇದು ಲಿಪ್ಸ್ಟಿಕ್ ಮೆರೂನ್ ಕಲರ್ ಮತ್ತು ನೇಲ್ ಪಾಲಿಶ್. ಇದು ತುಂಬ ಚೆನ್ನಾಗಿದೆ ನೇಲ್ ಪಾಲಿಶು. ಸೊ ನೋಡಿ
ಇದು ಎಷ್ಟು?
ಈ ಥರ ಇದೆ ಕಲರ್.
ಅಮ್ಮ ಅಮ್ಮ ಅಮ್ಮ, ಇದು ಎಷ್ಟು?
ಮತ್ತು ಇದೊಂದು ಮೆರೂನ್ ನೋಡಿದೆ, ಬಟ್ ತಗೊಳ್ಳಿಲ್ಲ ಮೆರೂನ್. ನಾನು ಮೆರೂನ್ ಇಷ್ಟ ನನಗೆ ಜಾಸ್ತಿ. ನೋಡಿ. ಹ್ಞೂ
ಇದು ಎಷ್ಟು? ಕತ್ಲಕಾಯಿ ಆ ಕತ್ಲ ಅಲ್ಲ, ಕತ್ಲಾಕಲ್ಲಿದೆ ಅದು.
ಹ್ಞೂ
ಹತ್ತು ರೂಪಾಯಿ.
ಸೊ ನೋಡ್ಬೋದು ಫ್ರೆಂಡ್ಸ್, ಪಾಪು ಇವಾಗ ಇವಾಗ ಒಬ್ಬನೇ ಊಟ ಹಾಕಿಸ್ಕೊಂಡು ನೀಟಾಗಿ ಕೂತ್ಕೊಂಡು ಊಟ ಮಾಡ್ತಾನೆ. ಸೊ ಇಲ್ಲಿ ಸ್ವಲ್ಪ ಹೊತ್ತು ಸೋಫಾ ಮೇಲೆ ಕೂತ್ಕೊಂಡ. ಸೊ ನಾನು ಇಲ್ಲಿ ಕೂತ್ಕೊತೀನಿ ಅಂತ ಹೇಳಿ ಸೊ ಇಲ್ಲಿ ಕೂತ್ಕೊಂಡಿದ್ದಾನೆ.
ಅಬ್ಬಬ್ಬಬ್ಬ, ಲಾಟ್ರಿ.
ಏನು ತಿಂತಾ ಇದೀಯ ಚಿನ್ನಿ? ಏನು ತಿಂತಾ ಇರೋದು?
ಊಟ.
ಊಟ. ಫಸ್ಟ್ ಟೈಮ್ ಊಟ ಬೇಕು ಅಂತ ಕೇಳಿ ಹಾಕಿಸ್ಕೊಂಡು ತಿಂತಾ ಇದ್ದಾನೆ. ಗುಡ್ ಬೈ ನೀನು, ಓಕೆನಾ? ಹ್ಞೂ ಜಾಣನಾ? ಗುಡ್ ಬೈಯಾ ಜಾಣನಾ? ಸೊ ಓಕೆ, ಇನ್ನೂ ಹಾಕ್ಬೇಕಾ ಮಮ್ಮಿ? ಇನ್ನೂ ಹಾಕ್ಬೇಕಾ ಚಿನ್ನಿ? ಹಾಂ ಸರಿ ಹಾಕ್ತೀನಿ. ಹೊಟ್ಟೆ ಹಸಿತಾ ಇದೆಯಾ?
ಇನ್ನು ತಗೊಳ್ಬೇಕು.
ಇನ್ನೂ ಮಮ್ಬೇಕಾ? ಎಷ್ಟು ತಿಂತೀಯಾ?
ಮೂರು.
ಮೂರು ಮೂರು ಪ್ಲೇಟ್ ತಿಂತೀಯಾ? ಹಾಂ ತಿನ್ನು, ಹೊಟ್ಟೆ ತುಂಬ ತಿನ್ನು, ನಿಧಾನಕ್ಕೆ ತಿನ್ನು ಆಯಿತಾ?
ಐ.
ಹಂಗೆ ತಿನ್ನಬಾರ್ದು, ನಿಧಾನಕ್ಕೆ ತಿನ್ನು. ಬೆಳಿಗ್ಗೆ ರೈಸ್ ಇದೆ, ಮಧ್ಯಾಹ್ನ ಊಟ ಮಾಡಿಲ್ಲ ಇವತ್ತು. ಸೊ ಇವಾಗ ನೋಡಿ ಮೊಸರನ್ನ ತಿನ್ನೋಣ ಅಂಥೇಳಿ ಮೊಸರನ್ನ ಹಾಕ್ಕೊಂಡಿದ್ದೀನಿ. ಸೊ ಹೊಟ್ಟೆ ಹಸಿತಾಯಿತು. ಸೊ ಬೇಗ ಊಟ ಚೇತುಗೆ ಹಾಕ್ಕೊಡ್ತಾ ಇದ್ದೀನಿ, ಪಾಪುಗೆ ಹಾಕ್ಕೊಟ್ಟೆ. ಸೊ ಚೇತು ತಿಂತಾನೆ, ನಾನು ಆಮೇಲೆ ಸ್ನಾನ ಮಾಡಿ ಪೂಜೆ ಮುಗಿಸಿ ಮತ್ತು ಆಮೇಲೆ ಊಟ ಮಾಡ್ತೀನಿ.
ಇವತ್ತಿನ ಬ್ಲಾಗ್ಸಲ್ಲಿ ನಾನು ಡೊಮೆಕ್ಸ್ನ ಯೂಸ್ ಮಾಡಿಕೊಂಡು ಯಾವ ರೀತಿ ಸಿಂಕು ಮತ್ತು ವಾಶ್ರೂಮು, ಏನಪ್ಪ ವಾಶ್ರೂಮೆಲ್ಲ ತೋರಿಸ್ತಾರೆ ಇವರು ಅಂತ ಅನ್ಕೋಬೋದು. ಸೊ ನಾನು ಮಾಡುವಂಥ ವಿಡಿಯೋ ಸೊ ನೀವು ನೋಡುವಂಥವ್ರಿಗೂ ಕೂಡ ಏನಾದರೂ ಒಂದು ಟಿಪ್ಸ್ ಇರಬೇಕು, ಏನಾದರೂ ಒಂದು ಯೂಸ್ ಆಗಬೇಕು ಅಂಥೇಳಿ. ಸೊ ನಾನು ಇದರ ನಡುವೆ ಸೊ ಏನಾದರೂ ಒಂದು ಟಿಪ್ಸನ್ನು ಶೇರ್ ಮಾಡ್ತೀನಿ ಫ್ರೆಂಡ್ಸ್ ಪ್ರತಿ ಬ್ಲಾಗ್ಸಲ್ಲೂ. ಸೊ ಹಾಗೆ ನಾನು ವಾಶ್ರೂಮ್ನ ಕ್ಲೀನಾಗಿ ಫಸ್ಟು ಡೊಮೆಕ್ಸ್ ಏನಿದೆ ಸ್ವಲ್ಪ ಸ್ವಲ್ಪನೇ ಹಾಕಿ ಒಂದು ಎರಡರಿಂದ ಮೂರು ಟೈಮ್ ಯೂಸ್ ಮಾಡ್ಬೋದು. ಒಂದು ಬಾಕ್ಸ್ ನಾವು ಡೊಮೆಕ್ಸ್ ತೊಗೊಂಡ್ರೆ ಅಷ್ಟು ಎಫೆಕ್ಟಿವ್ ಆಗಿರುತ್ತೆ, ತುಂಬಾ ನೀಟ್ ಆ್ಯಂಡ್ ಕ್ಲೀನ್ ಇರುತ್ತೆ. ಮೂಲೆ ಮೂಲೆಗೂ ಏನು ಕಪ್ಪಗೆ ಇರುತ್ತೆ ಮತ್ತು ಪಾಚಿ ಥರ ಕಟ್ಕೊಂಡಿರುತ್ತೋ ಸೊ ಅದೆಲ್ಲನೂ ಕ್ಲೀನ್ ಆಗುತ್ತೆ. ಒಂದು ಹಾಫ್ ಆನ್ ಅವರ್ ಆಗಲಿ ಇಲ್ಲ ಒನ್ ಅವರ್ ಆಗಲಿ ಸೊ ಹಾಕಿಬಿಟ್ಟು ಎಲ್ಲ ಕೆಲಸನ ಮುಗಿಸ್ಕೊಂಡು ನಾನು ಅದನ್ನು ಹಾಕಿದೆ. ಸಿಂಕು ಫಸ್ಟು ಪಾತ್ರೆ ಎಲ್ಲ ವಾಶ್ ಮಾಡ್ಕೊಂಡು ಹಾಕಿ ಬಂದು ಫಸ್ಟು ನೀಟಾಗಿ ಒಂದು ಬ್ರಷ್ ಸಹಾಯದಿಂದ ಫುಲ್ಲು ಹರಡ್ಬೇಕು ಅದನ್ನು. ಅವಾಗ ಏನಾಗುತ್ತೆ, ಸೊ ಕೊಳೆ ಏನಿರುತ್ತೋ ಅದನ್ನೆಲ್ಲನೂ ಕ್ಲೀನಾಗಿ ಕಚ್ಕೊಂಡು ಹೋಗುತ್ತೆ. ಅಷ್ಟು ಚೆನ್ನಾಗಿ ಕ್ಲೀನ್ ಆಯಿತು ನನಗೆ. ಸೊ ನಿಜವಾಗ್ಲೂ ಇದೇ ಫಸ್ಟ್ ಟೈಮ್ ನಾನು ಯೂಸ್ ಮಾಡಿದ್ದು. ಸೊ ಅದಕ್ಕೋಸ್ಕರ ನಾನು ವಾಯ್ಸ್ ಓವರ್ನ ಕೊಡ್ತಾಯಿದ್ದೀನಿ, ಯಾಕಂದರೆ ಗೊತ್ತಾಗ್ಬೇಕು ನಾನು ಏನಾನ ಯೂಸ್ ಮಾಡಿದ್ರೆ ಸೊ ನಿಮಗೂ ಯೂಸ್ ಆಗಬೇಕು ನಾಳೆ ದಿವಸ ಅಂಥೇಳಿ. ಸೊ ಈ ಥರ ಒಂದು ವಾಶ್ರೂಮ್ಗಾಗ್ಬೋದು, ಸೊ ಈ ಥರ ಒಂದು ಕೆಮಿಕಲ್ ಇರೋದನ್ನು ಯೂಸ್ ಮಾಡ್ಕೋಬೇಕು. ಯಾಕೆಂದರೆ ಸೊ ಕೆಲವೊಂದು ಜಾಗದಲ್ಲಿ ತುಂಬಾ ಗಲೀಜಾಗಿರ್ತಾರೆ. ಸೊ ನಾವು ಇರುವಂಥ ಜಾಗ ತುಂಬಾ ಸ್ವಚ್ಛವಾಗಿ ಇಟ್ಕೋಬೇಕು ಅಂದರೆ ಸೊ ಈ ಥರ ಒಂದು ಪ್ರಾಡಕ್ಟ್ಸ್ನ ಯೂಸ್ ಮಾಡ್ಕೋಬೋದು, ಯೂಸ್ ಮಾಡ್ಬೋದು ಅಂತ ಅನ್ನಿಸ್ತು ನನಗೆ. ತುಂಬಾ ಚೆನ್ನಾಗಿದೆ. ಮತ್ತು ಇನ್ನೂ ಒಂದು ಎರಡು ಟೈಮ್ ಯೂಸ್ ಮಾಡ್ಬೋದು ನಾನು, ಅಷ್ಟು ಇನ್ನೂ ಮಿಕ್ಕಿಸ್ಕೊಂಡಿದ್ದೀನಿ. ಸೊ ಎಲ್ಲನೂ ಫುಲ್ಲು ವಾಶ್ರೂಮ್ ಪೂರ್ತಿ ಹಾಕಿ ಟೈಲ್ಸ್ಗೂ ಹಾಕಿದ್ದೀನಿ. ಸೈಡಲ್ಲಿ ಟೈಲ್ಸ್ ಏನೇ ಬರುತ್ತೆ, ಸೊ ಉಪ್ಪು ನೀರಾಗಿರೋದ್ರಿಂದ ಒಂಥರ ಇರುತ್ತೆ, ಅಂದರೆ ಫುಲ್ಲು ಒಂಥರ ಕಪ್ಪು ಕಪ್ಪಾಗಿರುತ್ತೆ ಗೋಡೆ ಎಲ್ಲನೂ. ಅಂದರೆ ಟೈಲ್ಸ್ ಸೈಡಲ್ಲಿರೋ ಟೈಲ್ಸ್ ಎಲ್ಲನೂ ಫುಲ್ಲು ನೀಟ್ ಆ್ಯಂಡ್ ಕ್ಲೀನ್ ಆಗುತ್ತೆ. ಮತ್ತು ಇಲ್ಲಿ ಬಾಗ್ಲ ಹತ್ರ ಏನು ನೋಡ್ತಾ ಇದ್ದೀರಾ, ಸೊ ಅದು ಸಿಕ್ಕಾಪಟ್ಟೆ ಗಲೀಜಾಗ್ಬಿಡುತ್ತೆ ಬೇಗನೆ. ಸೊ ಅಲ್ಲೂ ಕೂಡ ಹಾಕಿದ್ದೀನಿ. ಸೊ ಅದನ್ನು ವಾಶ್ ಮಾಡಿದ ಮೇಲೆ ನಾನು ಯಾವ ಥರ ಇರುತ್ತೆ ಅಂತ ಹೇಳಿ ಶೇರ್ ಮಾಡ್ಕೋತೀನಿ. ಫಸ್ಟು ನಾವು ವಿಂಡೋನ ಕ್ಲೋಸ್ ಮಾಡಬೇಕು, ಆವಾಗ ಗಾಳಿ ಹೋಗಬಾರ್ದು. ಸೊ ಆ ರೀತಿ ನಾವು ಪೂರ್ತಿ ವಾಶ್ರೂಮ್ನ ಹಾಕಿ ಆ ಒಂದು ಬ್ರಷ್ಸಿಂದ ಒಂದು ಕೈಗೆ ಗ್ಲೌಸ್ ಏನಾನ ಹಾಕ್ಕೊಳ್ಳಿ. ಕೆಲವೊಬ್ರು ಕೈ ಸೆನ್ಸಿಟಿವ್ ಆಗಿರುತ್ತೆ, ಸೊ ಅದು ಏನಾದರೂ ಪ್ರಾಬ್ಲಮ್ ಆಗ್ಬೋದು ಅಂದ್ಕೊಂಡು ನಾನು ಗ್ಲೌಸ್ ಏನು ಹಾಕ್ಕೊಂಡಿರಲಿಲ್ಲ. ಬಟ್ ಗ್ಲೌಸ್ ಹಾಕ್ಕೊಂಡು ಮಾಡೋದು ಸೇಫ್ ಅಂತ ಅನಿಸುತ್ತೆ. ಸೊ ಎಲ್ಲನೂ ಕ್ಲೀನಾಗಿ ಪೂರ್ತಿ ವಾಶ್ರೂಮೆಲ್ಲ ಹರಡ್ಬಿಟ್ಟು ಬಂದು, ಸೊ ಅದು ಆಗಬೇಕಲ್ವ, ಸೊ ಅದು ಆಗೋ ಅಷ್ಟರಲ್ಲಿ ಫುಲ್ ಒನ್ ಅವರು ಒಂದು one and half hour so ಹಾಗೆ ನಾನು ಡೋರ್ ಹಾಕಿ ಹಾಗೆ ಇಟ್ಕೊಂಡಿದ್ದೆ. ಮತ್ತು ಒಂದು ಬ್ರಷ್ ಸಹಾಯದಿಂದ ಕ್ಲೀನಾಗಿ ವಾಶ್ ಮಾಡ್ಕೊತಾ ಇದ್ದೀನಿ. ಸೊ ನೋಡ್ಬೋದು ನೀವು ಟ್ಯಾಪಿಂದ ಹಿಡಿದು ಸೊ ಟೈಲ್ಸ್ ಸೈಡಲ್ಲಿರೋದೆಲ್ಲನೂ ಎಷ್ಟು ಕ್ಲೀನ್ ಆಯಿತು ಅಂದರೆ ನಿಜವಾಗ್ಲೂ ಸಿಕ್ಕಾಪಟ್ಟೆ ಕ್ಲೀನ್ ಆಯಿತು. ನಂಗೆ ತುಂಬಾ ಇಷ್ಟ ಆಯಿತು ಡೊಮೆಕ್ಸು. ಸೊ ಕೆಲವೊಬ್ರು ಏನು ಮಾಡ್ತಾರೆ, ಸರ್ಫು ಅದೆಲ್ಲ ಹಾಕಿ ಯೂಸ್ ಮಾಡ್ತಾರೆ, ಮತ್ತು ಎರಡು ದಿವಸಕ್ಕೆ ಸೇಮ್ ಅದೇ ರೀತಿ ಆಗಿಬಿಡುತ್ತೆ. ಸೊ ಈ ಥರ ಒಂದು ಲಿಕ್ವಿಡ್ನ ಯೂಸ್ ಮಾಡಿ ತುಂಬಾ ಚೆನ್ನಾಗಿರುತ್ತೆ. ಮತ್ತು ದುರ್ವಾಸನೆ ಬರೋದಾಗಲಿ ಸೊ ಅದೆಲ್ಲ ಏನೂ ಇರೋಲ್ಲ, ತುಂಬ ನೀಟ್ ಆ್ಯಂಡ್ ಕ್ಲೀನಾಗಿರ್ತೀವಿ, ಅಷ್ಟು ಚೆನ್ನಾಗಿ ಕ್ಲೀನ್ ಆಗುತ್ತೆ ಫ್ರೆಂಡ್ಸ್. ಇದು ಸಿಂಕ್ ಆಗ್ಬೋದು. ಸೊ ನೋಡ್ತಾ ಇದ್ದೀರಾ ನೀವೇನೆ ಪೂರ್ತಿಯಾಗಿ ಎಷ್ಟು ನೀಟ್ ಕ್ಲೀನ್ ಆಯಿತು. ಸೊ ಎಣ್ಣೆಯಿಂದ ಫುಲ್ಲು ಜಿಡ್ಡು ಜಿಡ್ಡಾಗಿರುತ್ತೆ, ಏನಾನ ನಾನ್ ವೆಜ್ ತಿಂದಾಗಿರ್ಬೋದು. ಸೊ ಅವಾಗೆಲ್ಲನೂ ತುಂಬಾ ಜಿಡ್ಡಿರುತ್ತೆ ಸಿಂಕು. ಯಾವಾಗೂ ಅಷ್ಟೇ ತಕ್ಷಣ ಮಗಳು ವಾಶ್ ಅಂದರೆ ಪಾತ್ರೆ ಎಲ್ಲ ವಾಶ್ ಮಾಡಿದ್ಮೇಲೆ ಸೊ ಸಿಂಕೆಲ್ಲ ವಾಶ್ ಮಾಡ್ಕೊಳ್ಳಲ್ಲ, ಅದು ಹಾಗೆ ಇಟ್ಟು ನಿಮಗೆ ತೋ ವಿಡಿಯೋ ಮಾಡಬೇಕು ಅಂಥೇಳಿ ಸೊ ಒಂದು ಮೂರು ನಾಲ್ಕು ದಿವಸ ನಾನು ಹಾಗೆ ಬಿಟ್ಟಿದ್ದೆ, ವಾಶ್ರೂಮ್ನ ವಾಶ್ ಮಾಡಿರಲಿಲ್ಲ. ಅದೇ ಇವಾಗ ನಾನು ಸಿಂಕೆಲ್ಲ ಪೂರ್ತಿ ಕ್ಲೀನ್ ಆದಮೇಲೆ ಇವಾಗ ವಾಶ್ರೂಮ್ನ ನೋಡ್ಬೋದು ನೀವು. ಸೊ ಈ ಥರ ಒಂದು ಬ್ರಷ್ ಇದ್ದರೆ ಮೂಲೆ ಮೂಲೆಗೂ ಕ್ಲೀನಾಗಿ ಏನು ಅಷ್ಟೊಂದು ಕಷ್ಟ ಏನಾಗಲ್ಲ, ಸ್ವಲ್ಪ ಒಂದು ಸ್ವಲ್ಪ ಜೋರಾಗಿ ಉಜ್ಜಿದ್ರೆ ಸಾಕು, ತುಂಬಾ ಕ್ಲೀನ್ ಆಗುತ್ತೆ. ನಿಜವಾಗ್ಲೂ ಅಂದರೆ ವಯಸ್ಸಾದವರು, ಮಕ್ಕಳು ಸೊ ಆ ಥರ ಎಲ್ಲ ಜಾರಿ ಬೀಳೋ ಚಾನ್ಸ್ ಇರುತ್ತೆ. ನೋಡಿ ಎಷ್ಟು ಕ್ಲೀನ್ ಆಯಿತು ಅಂತ ಹೇಳಿದರೆ ನೋಡಿ ಹೊಸ ಟೈಲ್ಸ್ ಥರ ಆಗೋಯಿತು. ಸೊ ನನಗೆ ನಂಬೋಕ್ಕಾಗಿಲ್ಲ, ಅಷ್ಟು ನೀಟಾಗಾಯಿತು. ವಾಶ್ರೂಮು ಅಷ್ಟೇ, ಸೊ ಮೂಲೆ ಮೂಲೆ ಏನಿದೆ, ಸೊ ಅದಕ್ಕೆ ಮುಂಚೆ ನೋಡಿದರೆ ಯಾವ ಥರ ಗಲೀಜಾಗಿತ್ತು ಅಂಥೇಳಿ. ಸೊ ಇವಾಗ ನೋಡ್ತಾಯಿದ್ರೆ ಎಷ್ಟು ಕ್ಲೀನ್ ಆಯಿತು ಅಂತ ಹೇಳಿ. ಸೊ ನಿಮಗೆ ಈ ಬ್ಲಾಗ್ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಸೊ ಇಷ್ಟ ಆದರೆ ಗೊತ್ತಲ್ವ, ಪ್ಲೀಸ್ ಎಲ್ಲರಿಗೂ ಶೇರ್ ಮಾಡಿ ಈ ವಿಡಿಯೋನ. ಇಷ್ಟ ಆದರೆ ವಿಡಿಯೋ ಕೊನೆಯಲ್ಲಿ ನಿಮ್ಮಿಂದ ನಾನು ಲೈಕನ್ನು ಎಕ್ಸ್ಪೆಕ್ಟ್ ಮಾಡ್ತೀನಿ. ಪ್ಲೀಸ್ ಎಲ್ಲರೂ ಲೈಕ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ಎಲ್ಲ ಆಲ್ ಅನ್ನೋ ಆಪ್ಷನ್ ಐತೆ, ಅದನ್ನು ಕ್ಲಿಕ್ ಮಾಡಿ ಫ್ರೆಂಡ್ಸ್. ಅವಾಗ ನಾನು ಹಾಕುವಂಥ ವಿಡಿಯೋ ನಿಮಗೆ ಡೈಲಿ ನೋಟಿಫಿಕೇಷನ್ ಬರುತ್ತೆ. ಸೊ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ನಿಜವಾಗ್ಲೂ ತುಂಬಾ ನೀಟ್ ಕ್ಲೀನ್ ಆಯಿತು. ಸೊ ಚೇತನ್ ನನ್ನ ಮಗ ಎಲ್ಲ ನೋಡಿಕೊಂಡು, ಏನಮ್ಮ ವಾಶ್ರೂಮಲ್ಲೇ ಕೂತ್ಕೊಂಡ್ಬಿಟ್ಟಿದ್ದೆ, ಇಷ್ಟು ನೀಟ್ ಕ್ಲೀನ್ ಮಾಡಿದೀಯಾ ಅಂತ ಹೇಳಿ, ಅಷ್ಟು ಕ್ಲೀನಾಗಿ ಆಯಿತು. ಸೊ ವಿಡಿಯೋ ಇಷ್ಟ ಆಗಿದೆ ಅನ್ಕೊತೀನಿ ಫ್ರೆಂಡ್ಸ್. Thank you.